ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಟ್ರಾವೆಲ್ ಮಾಡ್ಕೊಂಡು ಸೂಪರಾಗಿದ್ದೀನಿ. ನಾನಿವತ್ತು ಟ್ರಾವೆಲ್ ಮಾಡ್ತಾ ಇರೋದು ಹಾಸನದ ಹಿಡನ್ ಪ್ಲೇಸ್ ಆದ ಸೀಗೆಗುಡ್ಡಕ್ಕೆ. ಈ ಸೀಗೆಗುಡ್ಡ ಹಾಸನದಿಂದ ಕೇವಲ 15 ಕಿಲೋಮೀಟ್ರ್ ಇದೆ ಅಷ್ಟೇ. ನಾವು ಈ ಸೀಗೆ ಬೆಟ್ಟಕ್ಕೆ ಎರಡು ರೂಟಿಂದ ಹೋಗ್ಬೋದು. ಒಂದು Hassan ಟು ಹಳೆಬೀಡು ಮತ್ತು ಇನ್ನೊಂದು ಟು ಬೇಲೂರು. ಸದ್ಯಕ್ಕೆ ಇಲ್ಲಿ ಯಾವುದೇ ಗೌರ್ಮೆಂಟ್ ವೆಹಿಕಲ್ಸ್ ವ್ಯವಸ್ಥೆ ಇರಲ್ಲ. ಸೊ ಹಾಗಾಗಿ ನಾವು ನಮ್ಮ ಪ್ರೈವೇಟ್ ವೆಹಿಕಲಲ್ಲೇ ಈ ಸೀಗೆ ಬೆಟ್ಟಕ್ಕೆ ಹೋಗಬೇಕಾಗುತ್ತೆ. ನಾವು ಬೆಟ್ಟದ ಹತ್ರ ಬಂದ ತಕ್ಷಣ ನಮಗೆ ಮೇಯ್ನ್ ಅಟ್ರಾಕ್ಷನ್ ಆಗೋದೇನೆ ಈ ಫ್ಯಾನ್ಗಳು. ನಾವು ಬೆಟ್ಟದ ಹತ್ರ ಬಂದರೆ ಒಂದು ಚಿಕ್ಕದ ಗೋಪುರ ಸಿಗುತ್ತೆ. ಮತ್ತು ಈ ಮೆಟ್ಲು ಹತ್ಕೊಂಡು ಹೋದರೆ ನಮಗೆ 32 ಫೀಟ್ 36 ಅಡಿ ಶಿವನ ಸ್ಟ್ಯಾಚ್ಯೂ ಸಿಗುತ್ತೆ. ಈ ಸೀಗೆಗುಡ್ಡದಲ್ಲಿ ಒಬ್ಬರು ಅರ್ಚಕರಿದ್ದಾರೆ. ಓಕೆ, ಮೀಟ್ ಆಗೋಣ. ಗುರುಗಳೇ ನಮಸ್ತೆ.
ಹಾಂ, ನಮಸ್ತೆ.
ಓಕೆ, Mr.Traveller YouTube ಚಾನಲಿಂದ ಬಂದಿರೋದು.
ಹಾಂ, ನಮಸ್ತೆ.
ಓಕೆ, ನಾ ಈ ಸೀಗೆಗುಡ್ಡದ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು. ಸೊ ಹಂಗಾಗಿ ಇಲ್ಲಿನ ಇತಿಹಾಸ ಮತ್ತು ಸೀಗೆಗುಡ್ಡದ ವಿಶೇಷತೆಯನ್ನು ತಿಳಿಸ್ಕೊಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ.
ಆಯಿತು, ಅದಕ್ಕೆ ಏನಂತ ಕೊಡೋಣ. ಇಲ್ಲಿ ಏನಿದೆ ಸ್ಥಳ ಮಾಹಿತಿ ಸಂಪೂರ್ಣವಾಗಿ ನಾವು ನಿಮಗೆ ನೀಡ್ತೇವೆ.
ಓಕೆ,
ನಮ್ಮ ಹೆಸರು ರಾಜಪ್ಪ ಅಂತೇಳಿ. ಪ್ರಾಪರ್ ನಾವು ಹಾವೇರಿ ಡಿಸ್ಟಿಕ್ ರಟ್ಟೀಹಳ್ಳಿ ತಾಲೂಕು ಹಳ್ಯಾಳ ಗ್ರಾಮದವರು.
ಇಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾಯಿದ್ದೇವೆ. ಇಲ್ಲಿ ವಿಶೇಷತೆ ಏನಂದರೆ, ಈ ಸ್ಥಳದ ಮಾಹಿತಿ, ಶಿವ ಮತ್ತು ಅರ್ಜುನರು ಯುದ್ಧ ಮಾಡಿದ ಸ್ಥಳ. ಪಾರ್ವತಿ ದೇವಿ ಅರ್ಜುನನ ಬೆನ್ನು ನೋಡಿರಲ್ಲ, ಶಿವನಲ್ಲಿ ಕೇಳ್ತಾಳೆ, ಶಿವನ ಅರ್ಜುನನ ಬೆನ್ನು ನೋಡಬೇಕು, ಮೇಲಾಗಿ ಅವನು ಯುದ್ಧದಿಂದ ಸೋತು ಓಡಿ ಹೋಗ್ಬೇಕಂತ ಕೇಳ್ತಾಳೆ. ಅದಕ್ಕೆ ಶಿವ ಹೇಳ್ತಾನೆ, ಅರ್ಜುನನಿಗೆ ಯುದ್ಧದಲ್ಲಿ ಸೋಲೇ ಇಲ್ಲ, ಅರ್ಜುನ ಯುದ್ಧದಲ್ಲಿ ಸೋಲ್ಬೇಕಾದ್ರೆ ಅವನ ಎದುರುಗಡೆ ನಾನೇ ಯುದ್ಧಕ್ಕೆ ಹೋಗ್ಬೇಕಂತ ಹೇಳ್ತಾನೆ. ಹಾಗಂದಮೇಲೆ ಪಾರ್ವತಿ ದೇವಿ ಬನ್ನಿ ಆ ಕ್ಷೇತ್ರಕ್ಕೆ ಹೋಗೋಣ ಅಂದಾಗ ಅವರು ಬೇಟೆಗಾರರ ವೇಷದಲ್ಲಿ ಈ ಕ್ಷೇತ್ರಕ್ಕೆ ಬರ್ತಾರೆ. ಆಲ್ರೆಡಿ ಅರ್ಜುನ ಈ ಕ್ಷೇತ್ರದಲ್ಲಿ ತಪಸ್ಸಿ ಕುಳಿತಿರ್ತಾನೆ. ಅದ್ರ ಮಧ್ಯೆ ಒಬ್ಬ ರಾಕ್ಷಸ ಹೊರಪಡೆದಿರ್ತಾನೆ. ಏನಂತಂದರೆ, ಶಿವ ಮತ್ತು ಅರ್ಜುನರು ಏಕಕಾಲಕ್ಕೆ ಬಾಣ ಬಿಟ್ಟು ಆ ಬಾಣ ನನ್ನ ದೇಹ ಸೇರಿದಾಗ ಮಾತ್ರ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗ್ಬೇಕಂತೇಳಿ ಹೊರ ಪಡೆದಿರ್ತಾನೆ. ಅಂದರೆ ಅವನ ಉದ್ದೇಶ ಏನಂದರೆ, ಶಿವ ಮತ್ತು ಅರ್ಜುನರು ಒಂದು ಕಡೆ ಸೇರಲ್ಲ, ನನಗೆ ಬಾಣ ಓಡಲ್ಲ, ನಾನು ಸಾವಿಲ್ಲ ಅನ್ನೋ ಒಂದು ಭಾವನೆ ಇಟ್ಕೊಂಡು ಹೊರ ಪಡೆದಿರ್ತಾನೆ. ಆ ಒಂದು ಮೂಮೆಂಟಿಗಾಗಲಿ ಆ ರಾಕ್ಷಸ ಈ ಕ್ಷೇತ್ರಕ್ಕೆ ಹಂದಿ ರೂಪ ಧರಿಸ್ಬಿಟ್ಟು ಅರ್ಜುನನ ತಪಸ್ಸನ್ನು ಭಗ್ನಗೊಳಿಸ್ತಾನೆ. ಅರ್ಜುನ ಎಚ್ಚರಗೊಂಡುಬಿಟ್ಟು ಆ ಕಡೆಯಿಂದ ಬಾಣ ಹೂಡ್ತಾನೆ. ಅರ್ಜುನನಿಗೆ ಶಿವ ಪಾರ್ವತಿಯವರು ಬಂದಿರೋದು ಗೊತ್ತಿರಲ್ಲ. ಶಿವನು ಈ ಕಡೆಯಿಂದ ಬಾಣ ಹೂಡ್ತಾನೆ. ಇಬ್ಬರು ಏಕಕಾಲಕ್ಕೆ ಬಾಣ ಪ್ರಯೋಗ ಮಾಡ್ತಾರೆ. ಆ ಬಾಣ ಎರಡೂ ಬಾಣ ಮುಂದೆ ಹೋಗ್ತಾ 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 ಒಂದೇ ಬಾಣ ಆಗಿಬಿಟ್ಟು ಹಂದಿ ದೇಹ ಸೇರಿಬಿಟ್ಟು ಹಂದಿ ಸಾವನ್ನಪ್ಪತ್ತೆ. ಆವಾಗ ಶಿವನಿಗೆ ಬೇಕಾಗಿರೋದು ಅರ್ಜುನ್ ಜೊತೆ ಯುದ್ಧ ಮಾಡಬೇಕು ಮತ್ತು ಪಾರ್ವತಿ ದೇವಿಗೆ ಬೆನ್ನು ತೋರಿಸ್ಬೇಕಾಗಿರೋದು. ಇಬ್ಬರಲ್ಲಿ ಯುದ್ಧ ಸ್ಟಾರ್ಟ್ ಆಗುತ್ತೆ. ಏನಂದರೆ, ನನಗೆ ಬಿದ್ದರೆ ಬೇಟೆ, ನನಗೆ ಬಿದ್ದರೆ ಬೇಟೆ ಅಂತೇಳಿ ಇಬ್ಬರಲ್ಲಿ ಯುದ್ಧ. ಯುದ್ಧ ಆಡ್ತಾ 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 ಏನಾಗುತ್ತೆ, ಅರ್ಜುನನ ಹತ್ರ ಇದ್ದ ಬತ್ತಳಿಕೆ ಎಲ್ಲ ಖಾಲಿಯಾಗಿ ಹೋಗುತ್ತೆ. ಯಾಕಂದರೆ ಅರ್ಜುನನಿಗೆ ಬತ್ತಳಿಕೆ ಕೊಡೋನೇ ಶಿವ. ಶಿವ ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಬೇಟೆಗಾರನಂತ ತಿಳ್ಕೊಂಡು ಯುದ್ಧ ಮಾಡ್ತಿರ್ತಾನೆ. ಬತ್ತಳಿಕೆ ಖಾಲಿ ಆದ ನಂತರ ಶಿವ ಏನು ಮಾಡ್ತಾನೆ, ಬಾಹು ಬಂಧನದಿಂದ ಎರಡು ಕೈಯಿಂದ ಅರ್ಜುನನ ಬಂಧಿಸಿಬಿಟ್ಟು ಶಿವ ಕೆಳಗೆ ಹಾಕ್ತಾನೆ, ಅರ್ಜುನ ಮೇಲೆ, ಶಿವ ಕೆಳಗೆ ಹಾಕ್ತಾನೆ, ಅರ್ಜುನ ಮೇಲೆ ಹಾಕ್ತಾನೆ. ಅವಾಗ ಪಾರ್ವತಿ ದೇವಿಗೆ ಬಲಗಾಲಿಂದ ಬೆನ್ನು ತೋರಿಸ್ತಾನೆ, ಪಾರ್ವತಿ ಬೆನ್ನು ನೋಡು ಅಂತೇಳಿ. ಅವಾಗ ಅರ್ಜುನ ಏನು ಮಾಡ್ತಾನೆ, ಸಾಮಾನ್ಯ ಬೇಟೆಗಾರನ ಎದುರುಗಡೆ ನಾನು ಸೋಲನ್ನು ಕಂಡಲ್ಲ ಅಂತ ಹೇಳ್ಬಿಟ್ಟು ತನ್ನ ಆರಾಧ್ಯ ದೇವರಾದ ಶಿವನಿಗೆ ಹೂವನ್ನು ಅರ್ಪಿಸ್ತಾರೆ. ಆ ಹೂವು ತಾವು ಬೇಟೆಗಾರನ ಕಾಲಿಗೆ ಎರಗುತ್ತೆ. ಅವಾಗ ಗೊತ್ತಾಗುತ್ತೆ ಅರ್ಜುನನಿಗೆ ಇವನು ಶಿವ. ಅವಾಗ ಶಿವ ಪ್ರತ್ಯಕ್ಷಗೊಳ್ತಾನೆ ಅರ್ಜುನನಿಗೆ. ಪ್ರತ್ಯಕ್ಷಗೊಂಡಾಗ ಜೊತೆಯಲ್ಲಿ ಪಾರ್ವತಿ ದೇವಿ ಇರ್ತಾಳೆ. ಪಾರ್ವತಿ ದೇವಿ ಅರ್ಜುನ ನನಗೆ ಬಾಯಾರಿಕೆ ಆಗಿದೆ, ನೀರು ಬೇಕು ಅಂದಾಗ ಅಲ್ಲಿ ಆದಿಶೇಷನ ಹತ್ರ ಬಾಣ ಹೊಡೆದ್ಬಿಟ್ಟು ನೀರು ತಂದರಂಥ ಜಾಗ. ಅದಾದ ನಂತರ ಅರ್ಜುನ ಯುದ್ಧದಲ್ಲಿ ಸೋತಾಗಿರೋದ್ರಿಂದ ಬತ್ತಳಿಕೆ ಇಲ್ಲದ ಕಾರಣದಿಂದ ಮಹಾಸ್ತ್ರವಾಗಿ ಪಾಶುಪಶಾಸ್ತ್ರನ ಇದೇ ಜಾಗದಲ್ಲಿ ಶಿವ ಅರ್ಜುನ ನೀಡ್ತಾನೆ. ಈ ಸ್ಥಳದ ಇಷ್ಟು ಮಾಹಿತಿ.
ಓಕೆ, ನಾವು ಈಗ ಅರ್ಜುನ ಬಾಣ ಬಿಟ್ಟಿದ್ದೆ ನಾವು ನೋಡ್ಬೋದಾ ಫೇಸ್ಬುಕ್?
ನೋಡ್ಬೋದು, ಖಂಡಿತ ಖಂಡಿತ ನೋಡ್ಬೋದು. ಬನ್ನಿ ಬನ್ನಿ, ಅದು ಇದೇ ಜಾಗ ನೋಡಿ, ಇದೇ ಜಾಗ. ಒಳಗಡೆ ನೋಡಿ ಬಾಣ ಹೋಗಿದ್ದು ಗುರುತು ಕಾಣುತ್ತೆ. ಇದು ಎಂಥ ಬರಗಾಲ ಆದರೂ ಸಹ ನೀರು ಇಲ್ಲಿಂದ ಹೋಗಲ್ಲ. ಇದೇ ನೀರು ತಗೊಂಡು ನಾವು ಅಭಿಷೇಕ, ಪೂಜೆ, ತೀರ್ಥ, ಪ್ರೋಕ್ಷಣೆ ಎಲ್ಲ ಮಾಡೋದು ಇದೇ ನೀರಿಂದನೇ.
ಓಕೆ, ಇಲ್ಲಿ ಯಾವಾಗಲೂ ಕೂಡ ನೀರಿರುತ್ತಾ?
ಯಾವಾಗಲೂ ಇರುತ್ತೆ, ಎಂಥ ಬರಗಾಲ ಅಂದರೂ ನೀರು ಹೋಗಲ್ಲ. ಇದೇ ನೀರು ತಗೊಂಡೇ ನಾವು ಪೂಜೆ ಪುನಸ್ಕಾರ ಮಾಡೋದು ಇಲ್ಲಿ.
ಓಕೆ ಓಕೆ, ಈ ನೀರು ತಗೊಂಡು ಯಾರು ಕೂಡ ಇಲ್ಲಿ ಬಂದು ನೀರು ಮುಟ್ಟಬಾರ್ದು ಅಂತ ಹೇಳ್ತಾ ಇರ್ತಿರಲ್ಲ, ಏನಾದರೂ ಒಂದು ರೀಸನ್ನು ಇದೆ?
ಹಾಂ, ಅದಕ್ಕೆ ಇಲ್ಲ, ಅದಕ್ಕೆ ಕಾರಣ ಇದೆ. ಯಾಕಂದರೆ ಈಗ ಶಿವನ ದೇಹ ಸ್ಪರ್ಶ ಮಾಡಿ ಇದೇ ನೀರು ಪಾದ ಸ್ಪರ್ಶ ಮಾಡುತ್ತೆ. ಈಗ ನಮ್ಮ ಒಂದು ಪಾಪ ಏನಿರುತ್ತೆ ಗೊತ್ತಿಲ್ಲ, ಆ ನೀರನ್ನು ನಾವು ಈ ರೀತಿ ಪ್ರೋಕ್ಷಣೆ ಮಾಡ್ಕೊಳೋದ್ರಿಂದ ಅದರೊಳಗೆ ಆ ನೀರು ಬಿದ್ದು ಆ ನೀರು ಶಿವನ ದೇಹದ ಮೇಲೆ ಮತ್ತು ಪಾದ ಸ್ಪರ್ಶದ ಮೇಲೆ ಹೋಗೋದ್ರಿಂದ ನಮಗೆ ಪಾಪ ಉಂಟಾಗುತ್ತೆ. ನಾವು ದೇವಸ್ಥಾನಕ್ಕೆ ಬಂದು ಪಾಪ ಕಡಿಮೆ ಮಾಡಪ್ಪ ಅಂತ ಕೈ ಮುಗಿದು ಕೇಳೋ ಒಂದು ಸಂದರ್ಭದಾಗ ಮತ್ತೊಂದಿಷ್ಟು ಪಾಪ ಮಾಡಿ ಹೋದಂಗೆ ಆಗುತ್ತೆ ಅಂತೇಳಿ ಅದಕ್ಕಾಗಿ ಈ ನೀರು ವಿಶೇಷವಾಗಿ ಯಾರು ಮುಟ್ಟಬೇಡಿ ಅಂತ ಹೇಳ್ತೇವೆ.
ಓಕೆ. ಗುರುಗಳ, ಈ ಸೀಗೆ ಬೆಟ್ಟನ ಮಳೆ ಮಲ್ಲೇಶ್ವರ ಅಂತ ಹೇಳಿ ಯಾಕೆ ಕರೀತಾರೆ ಮತ್ತು ಮಲ್ಲೇಶ್ವರ ಅಂತ ಯಾಕೆ ಬಿರುದು ಬಂದಿದೆ?
ಸರಿ, ಅದಕ್ಕೆ ಸರಿಯಾದ ರೀಸನ್ ಹೇಳ್ತೇನೆ. ಹಿಂದೆ ಭೀಕರ ಬರಗಾಲ ಅಂದರೆ ಒಂದು 500 ವರ್ಷಗಳ ಹಿಂದೆ ಭೀಕರ ಬರಗಾಲ ಆದಂಥ ಸಂದರ್ಭದಲ್ಲಿ ಮೈಸೂರಿನ ಏರಿಕೆ ಬಂದುಬಿಟ್ಟು ಇಲ್ಲಿ ಹೋಮ ಮತ್ತು ಅಭಿಷೇಕ ಮಾಡಿಸಾದ್ಮೇಲೆ ಮಳೆ ಆಯ್ತಂತೆ. ಹಾಗಾಗಿ ಇದಕ್ಕೆ ಮಳೆ ಮಲ್ಲೇಶ್ವರ ಅಂತ ಹೆಸರು. ಇದು ಈ ಮಳೆ ಮಲ್ಲೇಶ್ವರ ಒಂದು 70 ಮಲೆಯಲ್ಲಿ ಇದು ಒಂದು ಮಲೆ, ಆ ಕಾರಣದಿಂದ ಮಳೆ ಮಲ್ಲೇಶ್ವರ ಅಂತ ಹೆಸರು ಬಂದಿದೆ.
ಓಕೆ. ಸೀಗೆ ಗುಡ್ಡನ ಶೃಂಗಗಿರಿ ಅಂತಲೂ ಕರೀತಾರೆ.
ಹೌದು,
ಯಾಕೆ ಶೃಂಗಗಿರಿ ಅಂತ ಕರೀತಾರೆ?
ಅದಕ್ಕೊಂದು ರೀಸನ್ ಇದೆ. ಯಾಕಂದರೆ ಇಲ್ಲಿ ಋಷ್ಯಶೃಂಗ ಮುನಿಗಳು ತಪಸ್ಸನ್ನು ಆಚರಿಸಿ ಹೋಗಿದ್ದಾರೆ. ಹಾಗಾಗಿ ಇಲ್ಲಿ ಶೃಂಗಗಿರಿಯಿಂದ ಹೆಸರು ಬಂದಿದೆ. ಅಂದರೆ ಕಾರಣ ಇಷ್ಟೇ, ಆ ಮುನಿಗಳು ಶೃಂಗೇರಿಯಿಂದ 2 ಕಿಲೋಮೀಟ್ರು ಕಿಗ್ಗನ ಗ್ರಾಮದಲ್ಲಿ ಐಕ್ಯವಾಗಿದ್ದಾರೆ. ಕಿಗ್ಗನ ಗ್ರಾಮ ಐಕ್ಯಯಾಗಿ ಇಲ್ಲಿ ತಪಸ್ಸನ್ನು ಆಚರಿಸಿ ಹೋಗಿರೋದ್ರಿಂದ ಶೃಂಗಗಿರಿ, ಶೃಂಗ ಅಂದರೆ ಕೊಂಬು, ಅವರು ಜಿಂಕೆ ಹೊಟ್ಟೆಲಿ ಜನಿಸಿದಂಥ ಗುರುಗಳು. ಹಾಗಾಗಿ ಸಂಸ್ಕೃತದಲ್ಲಿ ಶೃಂಗಕ್ಕೆ ಕೊಂಬು ಅಂತಾರೆ, ಶೃಂಗಗಿರಿ ಅಂತ ಹೆಸರು ಬಂದಿದೆ. ಮೇಲಾಗಿ ಅವರು ದಶರಥ ಮಹಾರಾಜವರ ಮಗಳನ್ನೇ ಅವ್ರಿಗೆ ಕೊಟ್ಟು ವಿವಾಹ ಮಾಡಿದ್ದಾರೆ.
ಓಕೆ,
ಹಾಗಾಗಿ ಈ ಕ್ಷೇತ್ರಕ್ಕೆ ಅವರು ತಪಸ್ಸನ್ನು ಆಚರಿಸಿ ಹೋಗಿರೋದ್ರಿಂದ ಶೃಂಗಗಿರಿ ಅಂತ ಹೆಸರು ಬಂದಿದೆ.
ಶೃಂಗಗಿರಿ ಅಂತ.
ಹೆಸರು ಬಂದಿದೆ ಮಲ್ಲೇಶ್ವರ.
ಓಕೆ, ಮಲ್ಲೇಶ್ವರ ಅಂತೇಳಿ ಕರೀತಾರೆ.
ಹ್ಞೂ
ನಾನು ಬೆಳಗ್ಗೆ ಬಂದಾಗ ಇವತ್ತು ಮಳೆನೇ ಬಂದಿರಲಿಲ್ಲ, ಬಟ್ ನೀವು ಒಂದು ಇನ್ಸಿಡೆಂಟ್ ಹೇಳಿದ್ರಿ ನನಗೆ, ಅದನ್ನು ಕೇಳಿ.
ಹ್ಞೂ ಹ್ಞೂ ಹೌದು ಹೌದು, ಖರೆ. ಅದು ಇವತ್ತು ಆಲೂರವ್ರು ಬಂದಿದ್ದರು, ಇಲ್ಲ ಮಳೆ ಹೋಗಿಬಿಟ್ಟಿದೆ, ಇವತ್ತು ಮಳೆ ಬರಲೇಬೇಕಂತೇಳಿ ನಾವು ಪೂಜೆ ಮಾಡ್ಸೋಕೆ ಬಂದೇವು ಅಂತ ಹೇಳಿದರು. ಆಯಿತು, ಮಾಡ್ಸ್ಕೊಂಡೋಗಿ ಇವತ್ತು ಖಂಡಿತ ಬರುತ್ತೆ ಅಂತ ಹೇಳಿದ್ದೆ. ಅದೇ ಪ್ರಕಾರ ನಾವು ಅವ್ರಿಗೆ ಪೂಜೆ ಮಾಡಿಸ್ಬಿಟ್ಟು ಪ್ರಸಾದ ಎಲ್ಲ ಮಾಡಿಕೊಟ್ಟೆ. ಸಂಜೆ ಒಂದು 3 ಗಂಟೆಯಿಂದ ಮಳೆ ಚೆನ್ನಾಗಿ ಮಳೆ ಸುರಿಯಿತು.
ಓಕೆ, ಅವರು ಆಲೂರಿಂದ ಬಂದಿದ್ದರು, ಬಟ್ ಅವರು ಎಲ್ಲಿ ಮಳೆ ಬರಬೇಕು ಅಂತ ಬೇಡ್ಕೊಂಡಿದ್ದಾರೋ ಗೊತ್ತಿಲ್ಲ, ಇಲ್ಲಂತೂ ಮಳೆ ಬಂದಿದೆ.
ಆಲೂರಿಂದ ಬಂದದಕ್ಕೂ ಗೊತ್ತಿಲ್ಲ, ಆದರೆ ಇಲ್ಲಂತೂ ಮಳೆ ಆಯಿತು. ಇಲ್ಲೇನು ಮಳೆ ಬರ್ಬೇಕಂತ ಪೂಜೆನ ಮಾಡಿಸಿದ್ರಲ್ಲ, ಇಲ್ಲಂತೂ ಚೆನ್ನಾಗಿ ಮಳೆ ಆಗಿದೆ. ಇದು ಮಾತ್ರ ಸತ್ಯ.
ಓಕೆ ಓಕೆ.
ಈ ದೇವ್ರ ಮಹಿಮೆನೇ ಹಾಗೆ, ಏನು ನಾವು ವರ ಕೇಳ್ತೀವಿ ಅದನ್ನು ಕೊಟ್ಟೇ ಕೊಡುತ್ತೆ.
ಇದು ಒಂದು ಬಂಡೆ ರೂಪದಲ್ಲಿದೆ.
ಹ್ಞೂ
ಇದು ತಾನಾಗೆ ಉದ್ಭವ ಆಗಿರೋದಾ ಅಥವಾ ಕೆತ್ತನೆ ರೂಪದಲ್ಲಿರೋದಾ?
ಇಲ್ಲ, ಇದು ಉದ್ಭವ ಮೂರ್ತಿ. ಅದರಲ್ಲಿ ವಿಶೇಷತೆ ಏನಂದರೆ ಪಂಚಮುಖ ಶಿವ. ಪಂಚಮುಖ ಶಿವ ಉದ್ಭವ ಸಿಗೋದು ಭಾಳ ಕಡಿಮೆ. ಕೆತ್ತನೆ ಸಿಗುತ್ತೆ, ಉದ್ಭವ ಸಿಗಲ್ಲ. ಅವತ್ತು ಆದಿ ಕಾಲದಿಂದನೂ, ಇದಂದರೆ ದ್ವಾಪರ ಯುಗದಿಂದನೂ ಅವತ್ತಿನ ಕಾಲದಲ್ಲಿ ಉದ್ಭವ ಆಗಿರೋಂಥದ್ದು. 5 ಮುಖ ಇದೆ ನೋಡಿ, 2, ಇದೊಂದು 3, ಇವೆರಡು, 5 ಮುಖ, 3, 4, 5, 5.
1 2 3 4 5.
ಲಾಸ್ಟ್ ಇಲ್ಲೊಂದು ಗಣಪತಿ ಇದೆ, ಲಾಸ್ಟ್ ಇರೋದು ಇದು ಗಣಪತಿ, ಸೊಂಡ್ಲಾಕಾರ ಇದೆ ನೋಡಿ ಲಾಸ್ಟ್. ಇನ್ನು ಉಳಿಕಿದ್ದೆಲ್ಲ ಶಿವನ ದೇಹ ಇದು.
ಓಕೆ.
ಹಿಂದೆ ಇರೋದು ಅಲ್ಲಿ ಎನಿ ಟೈಮು ನೀರಿರುತ್ತೆ.
ಹೌದು, ಅದು ಅರ್ಜುನ ಮತ್ತು ಪಾರ್ವತಿ ಬಾಯಾರಿಕೆದಾಗ ನೀರು ಬಿಟ್ಟಂಥ ಜಾಗ. ಎನಿ ಟೈಮ್ ಶಿವಲಿಂಗದ ಮೇಲೆ ಒಂದು 8ರಿಂದ 10 ತಿಂಗಳು ಕಂಟಿನ್ಯೂ ನೀರು ಬರ್ತಾನೆ ಇರುತ್ತೆ. ಎಂಥ ಬರಗಾಲ ಆದರೂ ಸಹ ಅಲ್ಲಿ ನೀರು ಹೋಗಲ್ಲ. ಅದೇ ನೀರು ತಗೊಂಡೆ ಪ್ರತಿಯೊಂದನ್ನು ನಾವು ಮಾಡೋದು. ಒಂದು ಅಭಿಷೇಕ ಇರ್ಬೋದು, ಹೋಮ ಇರ್ಬೋದು, ಅಥವಾ ಒಂದು ತೀರ್ಥ ಕೊಡೋದಿರ್ಬೋದು, ಒಂದು ಪ್ರೋಕ್ಷಣೆ ಮಾಡೋದಿರ್ಬೋದು, ಅದು ದಿವ್ಯ ಔಷಧಿ ಕೆಲಸ ಮಾಡುತ್ತೆ.
ಓಕೆ, ಶಿವನ ಸ್ಟ್ಯಾಚ್ಯೂ 36 ಅಡಿ ಇದೆ.
ಹೌದು,
ಓಕೆನಾ? ಇದು ಆಲ್ಮೋಸ್ಟ್ ಅಲ್ಲೂ ಈ ಹಾಸನ್ ತಾಲೂಕು ಆಗಿರ್ಬೋದು, ಹಾಸನ್ ಡಿಸ್ಟಿಕಲ್ಲೇ ಇಷ್ಟು ಹೈಟ್ ಇರೋದು ಮೊದಲನೇದು ಅಂತ ತಿಳ್ಕೊತೀನಿ.
ಮೊದಲನೇದು. ಹೌದು, ಕರೆಕ್ಟ್. ಇದು ಮೊದಲನೇದೇ. ಇದು Hassan ಡಿಸ್ಟಿಕ್ ಇಷ್ಟು ಹೈಟ್ ಇರೋಂಥ ಶಿವಂದು ಸ್ಟ್ಯಾಚು ಎಲ್ಲಿ ಇಲ್ಲ. ಅದು ಇರ್ಬೇಕಾದದ್ದು ಇಲ್ಲಿ ಸೀಗೆ ಗುಡ್ಡದಲ್ಲೇ, ಇಲ್ಲಿ ಮಾತ್ರ ಸಾಧ್ಯ.
ಓಕೆ,
ಶೃಂಗಗಿರಿ.
ಇಲ್ಲಿಗೆ ಬರೋಂಥ ಪ್ರವಾಸಿಗರಿಗೆ ನೀವೇನು ಹೇಳ್ತೀರಾ?
ಹೇಳ್ಬೇಕಾದದ್ದು ಇಷ್ಟೇ, ಭಕ್ತಿ ಇಟ್ಕೊಂಬಂದ ಬಂದರೆ ಆ ಮಳೆ ಮಲ್ಲೇಶ್ವರ ಏನಾದರೂ ಕರುಣಿಸ್ತಾನೆ. ಯಾಕಂದರೆ ಇವತ್ತು ಕಣ್ಣೆದುರಿಗೆ ನಿಮ್ಮ ಎದುರುಗಡೆ ಪ್ರತ್ಯಕ್ಷ ಸಾಕ್ಷಿ. ಆಲೂರವರು ಮಳೆ ಬರಲಿ ಅಂತೇಳಿ ಪೂಜೆ ಮಾಡಿಸಿ ಹೋದರು. ಆಯಿತು, ಈಗ ಬಂದೇ ಬರುತ್ತೆ, ನೀವು ಇಷ್ಟೆಲ್ಲ ಭಕ್ತಿಯಿಂದ ತಂದು ಮಾಡ್ತಾಯಿದ್ದೀರಿ ಅಂದಾಗ ಮಳೆ ಅದೇ ಆಗುತ್ತೆ ಅಂದೆ. ನಿಮ್ಮ ಕಣ್ಣೆದುರಿಗೆ ನೀವು ಇದ್ದಂಗೆ 3 ಗಂಟೆ ಸುಮಾರು ಮಳೆ ಸ್ಟಾರ್ಟ್ ಆಯಿತು. ಇನ್ನು ಅದಕ್ಕಿಂತ ಸತ್ಯ ಇನ್ನೇನು ಬೇಕು, ಇನ್ನೇನು ಹೇಳೋಕ್ಕೆ ಸಾಧ್ಯ ಇದೆ ಜನತೆಗೆ?
ಹೌದು, ನಾನು ಕೂಡ ಮಾರ್ನಿಂಗ್ ಬಂದಾಗ ಮಳೆ ಬರೋ ಥರ ಇರಲಿಲ್ಲ.
ಬಿಸಿಲು ಇರಲಿಲ್ಲ,
ಓಕೆ, ಅದಾದಮೇಲೆ ತುಂಬ ಜೋರಾಗೇ ಮಳೆ ಬಂತು.
ಮಳೆ ಬಂತು. ಅವನು ಪವಾಡ, ಮಳೆ ಮಲ್ಲೇಶ್ವರನ ಪವಾಡ ನಿಮ್ಮ ಕಣ್ಣೆದುರಿಗೆ ತೋರಿಸಿದ್ದಾನೆ.
ಓಕೆ, ಪವಾಡ ಇದೆ.
ಮತ್ತು ಅದಕ್ಕಿಂತ ಬೇರೆ ಸಾಕ್ಷಿ ಏನಿದೆ?
ಹೌದು.
ಮತ್ತು ಜನಗಳಿಗೆ ಹೇಳತಕ್ಕಂಥದ್ರ ನಾ ಏನಿದೆ, ಅವನೇ ಎಲ್ಲದರ ಮುಖಾಂತರ ಉತ್ತರ ಕೊಡ್ತಾನೆ.
ಓಕೆ, ಇದು ಸೀಗೆ ಬೆಟ್ಟ ಇದೊಂದು ಪ್ರವಾಸಿಗರ ಪ್ಲೇಸ್ ಆಗಿದ್ರು Hassan ಜನತೆಗೆ ಇದು ಒಂದು ಸ್ವಲ್ಪ ಹಿಡನ್ ಪ್ಲೇಸ್ ಥರ ಇದೆ.
ಹೌದು, ಖಂಡಿತ
ನಮಗೆ ಬೆಂಗಳೂರು ಈ ಥರ ದೂರದಿಂದ ಕೂಡ ಇಲ್ಲಿಗೆ ಜಾಸ್ತಿ ವಿಸಿಟ್ ಮಾಡ್ತಾರೆ.
ಹೌದು.
ಬಟ್ ಇಲ್ಲಿ ಲೋಕಲ್ ಜನಗಳು ಇಲ್ಲಿ ಬರೋದು ತುಂಬ ಕಡಿಮೆ. ಇದು ನಿಮ್ಮ ಅನಿಸಿಕೆ ಏನಂತ ಹೇಳ್ತೀರಾ?
ಇದು ಸತ್ಯವಾದ ಮಾತು. ಯಾಕಂದರೆ ಕೆಲವೊಂದು Hassan ಕಡೆಯಿಂದ ಬಂದಂಥ ಜನ ಬೇರೆ ಜನರ ಎದುರಿಗೆ ಇಲ್ಲಿ ಒಂದು ಮಹಿಮೆ ತಿಳಿಸಿದಾಗ ಅವರೇ ಹೇಳ್ತಾರೆ, ನಾವು ಇಷ್ಟು ಹತ್ತಿರ ಇದ್ಬಿಟ್ಟು ನಮಗೆ ಗೊತ್ತಿಲ್ಲ ಈ ಪ್ಲೇಸು, ಬೇರೆ ಕಡೆಯಿಂದೆಲ್ಲ ಬಂದು ಅವ್ರು ಹೇಳಿದ ಮೇಲೆ ನಾವು ಇಲ್ಲಿ ಬರ್ತದ ಹೊರತು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ Hassan ಜನತೆ ಕೇಳೋಕೆನ್ನೋದು ಒಂದೇ, ಎಷ್ಟು ಸುಂದರವಾದ ಪ್ಲೇಸು, ಇಷ್ಟು ನಿಯರ್ ಇದ್ದು ನೀವು ಬರ್ತಾ ಇಲ್ಲ ಅಲ್ಲ ಅನ್ನೋದೇ ಒಂದು ಕೊರಗು. ಬೇರೆ ಊರುಗಳಿಂದ ದೂರದಿಂದ ಬಂದು ಇಲ್ಲಿ ಪ್ರವಾಸಿಗರು ಬಂದು ಬೇಡ್ಕೊಂಡು ಹೋಗ್ತಾರೆ ಭಕ್ತಿಯಿಂದ.
ಹೌದು.
ಅಂಥದ್ದು ನೀವು ಇಷ್ಟು ನಿಯರ್ ಇದ್ದು ಬರ್ತಾ ಇಲ್ಲ ಅಂದರೆ ಆ ಮಳೆ ಮಲ್ಲೇಶ್ವರನ ನಿಮ್ಮನ್ನು ಕಾಪಾಡ್ಬೇಕು ಅಲ್ವಾ?
ಓಕೆ, ಇನ್ನಾದರೂ ಈ ವಿಡಿಯೋನಾದರೂ ನೋಡ್ಕೊಂಡು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೀಗೆಗುಡ್ಡಕ್ಕೆ ಬಂದು ಇಷ್ಟೆಲ್ಲ ಸೀಗೆಗುಡ್ಡದ ಬಗ್ಗೆ ನಿಮಗೆ ಒಂದು ಇತಿಹಾಸ ಮತ್ತು ವಿಶೇಷತೆಯನ್ನು ತಿಳ್ಕೊಡೋದಕ್ಕೆ ನನ್ನ ಕಡೆಯಿಂದ ತುಂಬ ಹೃತ್ಪೂರ್ವಕವಾದಾಗ ಧನ್ಯವಾದಗಳು.
ಎಚ್ಚೆತ್ಕೊಂಡು ನೋಡ್ಕೊಂಡು. ಓಕೆ, ನಮಸ್ತೆ.
Okay
ನಿಮಗೂ ಸಹ ನಾನು ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ನೀವು ಮಾಡಿದಿರಲ್ಲ, ಇದು ಪ್ರಯತ್ನ ಮಾಡ್ತಾ ಇದ್ದೀರ, ಆ ಮಳೆ ಮಲ್ಲೇಶ್ವರ ಸ್ವಾಮಿ ನಿಮಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ವೀಕ್ಷಣೆ ಮಾಡುವಂಥದ್ದಾಗಲಿ ಅಂತ ನಾನು ನಿಮ್ಮ ಮಳೆ ಮಲ್ಲೇಶ್ವರ ಕೇಳಿಕೊಳ್ತೇನೆ.
okay okay, thank you. ನಮಗೆ ಟೆಂಪಲ್ ಆಯಿತು, ಮತ್ತು ಸ್ವಲ್ಪ ನೇಚರ್ ಬೇಕಂತ ಹೇಳ್ದವ್ರಿಗೆ ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಒಂದು ಆಫ್ ರೋಡ್ ಸಿಗುತ್ತೆ. ನಾವು ಸೀಗೆ ಗುಡ್ಡದ ವ್ಯೂ ಪಾಯಿಂಟಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ಆಫ್ ರೋಡ್ ಸಿಗುತ್ತೆ. ಈ ಆಫ್ ರೋಡು ಬೈಕರ್ಸ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಸೀಗೆ ಗುಡ್ಡದ ಮೇಲ್ಗಡೆ ಬಂದರೆ ನೇಚರ್ ವ್ಯೂ ಈ ಥರ ಇರುತ್ತೆ.
ಇದಿಷ್ಟು ಸೀಗೆ ಗುಡ್ಡದ ಕಂಪ್ಲೀಟ್ ವಿಡಿಯೋ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Mr.Traveller Hassan YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.